ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಭವಿಷ್ಯವನ್ನ ಯಾರೂ ಹಾಳು ಮಾಡಲು ಸಾಧ್ಯವಿಲ್ಲ ಅಂತ shivamogga ಲೋಕಸಭಾ ಕ್ಷೇತ್ರದ ಬಿಜೆಪಿ ಬಂಡಾಯ ಅಭ್ಯರ್ಥಿ KS Eshwarappa ಹೇಳಿದರು. ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನನ್ನ ವಿರುದ್ಧ ನಡೆದ ಷಡ್ಯಂತ್ರ ಹಾಗೂ ಚುನಾವಣಾ ಆಯೋಗದ ಕಾರ್ಯವೈಖರಿ ನನಗೆ ಸಮಾಧಾನ ತಂದಿಲ್ಲ. ಈ ಹಿಂದೆ ನನ್ನ ವಿರುದ್ಧ ನಕಲಿ ವಿಡಿಯೋ ಹಾಗೂ ಸುದ್ದಿಯನ್ನ ಹರಿಬಿಡಲಾಗಿತ್ತು. ಅದರ ಬಗ್ಗೆ ರಾಜ್ಯ ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ದೆ. ಈ ವಿಚಾರದಲ್ಲಿ ಹೆಚ್ಚಿನ ಬೆಳವಣಿಗೆ ಆಗಿಲ್ಲ ಎಂದು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದರು.
ಬಿಜೆಪಿನಲ್ಲಿ ನಾವು ಕಳೆದ ಬಾರಿ 25 ಸೀಟ್ ಗೆದ್ದಿದ್ವಿ. ಆಗಲೂ ಕೂಡ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, ಕಾಂಗ್ರೆಸ್ ಸರ್ಕಾರವೇ ಇತ್ತು. ನೋಡೋಣ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸೀಟ್ ಬರುತ್ತೆ, ಏನು ಕತೆ, ಬೇರೆ ಪಕ್ಷಗಳಿಗಿಂತ ಜಾಸ್ತಿ ನಾವು ಬರ್ತೀವಿ ಅನ್ನೋಂಥ ಅಂಶವನ್ನು ಕೂಡ ಈಗಾಗಲೇ ಸಮೀಕ್ಷೆಗಳ ಮುಖಾಂತರನೂ ಬಂದಿದೆ. ಆದರೂ ಕಾಂಗ್ರೆಸ್ಸು ಕೆಲವುದರಲ್ಲಿ 8 ಸೀಟ್ ತನಕ ಬಂದ್ಬಿಟ್ಟಿದೆ. ಅದೊಂದು ಆಶ್ಚರ್ಯ. ಗ್ಯಾರಂಟಿ ಕೈ ಹಿಡಿಯುತ್ತೋ ಕಾಲು ಹಿಡಿಯುತ್ತೋ ನನಗೆ ಗೊತ್ತಿಲ್ಲ. ನಾಳೆ ಫಲಿತಾಂಶ ಬಂದ ನಂತರ ಕರ್ನಾಟಕ ರಾಜ್ಯದ ರಾಜಕೀಯ ಭವಿಷ್ಯ ನಾಳೆ ತೀರ್ಮಾನ ಆಗತ್ತೆ. ಎಷ್ಟು ಸೀಟ್ ಬರುತ್ತೆ, ಏನು ಕತೆ.
ರಾಜಕೀಯ ಭವಿಷ್ಯ ಅನ್ನೋಕ್ಕಿಂತ ಬಿಜೆಪಿ ಭವಿಷ್ಯ, ಬಿಜೆಪಿಯ ಆಂತರಿಕ ಭವಿಷ್ಯ, ಕರ್ನಾಟಕ ರಾಜ್ಯದ ಬಿಜೆಪಿಯ ಆಂತರಿಕ ಭವಿಷ್ಯ ನಾ ಕೇಳ್ತಿರೋದು.
BJPದೂ ಸೇರಿದ್ದೆ. ನಾನು ಹೇಳ್ತೀನಲ್ಲ, ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಭವಿಷ್ಯವನ್ನು ಯಾರೂ ಹಾಳು ಮಾಡೋಕ್ಕಾಗಲ್ಲ. ಆದರೆ BJPಯಲ್ಲಿರೋಂಥ ಏನು ಕೆಲವು ಸಣ್ಣ ಸಣ್ಣ ಸಮಸ್ಯೆಗಳಿದೆ, ಅದು ಶುದ್ಧೀಕರಣ ಆಗಬೇಕು ಅನ್ನೋಂಥ ಅಪೇಕ್ಷೆ ನಮ್ಮದೆಲ್ಲ ಅನೇಕರಿದೆ. ನಂದೊಬ್ಬಂದೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಅನೇಕರ ಅಪೇಕ್ಷೆ ಇದೆ. ಈ ಕರ್ನಾಟಕ ರಾಜ್ಯದ ಚುನಾವಣಾ ಫಲಿತಾಂಶದ ಮೇಲೆ ಉಳಿದಿದ್ದೆಲ್ಲ ತೀರ್ಮಾನ ಆಗದಿದೆ. ಚುನಾವಣಾ ಆಯೋಗ ನಿಜಕ್ಕೂ ಕೂಡ ಪ್ರಾಮಾಣಿಕವಾಗಿ ಇದ್ದಿದ್ರೆ ನಾನು ಶಿವಮೊಗ್ಗದಲ್ಲಿ ನಡೆದಂಥ ಷಡ್ಯಂತ್ರ ಏನು ನಡೆದಿದೆ ಚುನಾವಣೆಯ ಹಿಂದಿನ ದಿನನೇ ಏನು ಒಂದು ವಿಡಿಯೋ, ಸರಿ ಎಂಥ ವಿಡಿಯೋ, ಫೇಕ್ ವಿಡಿಯೋ. ಆ ಫೇಕ್ ವಿಡಿಯೋ ಕರ್ನಾಟಕ ರಾಜ್ಯದ ಚುನಾವಣಾ ಆಯೋಗಕ್ಕೂ ಕೊಟ್ಟಿದ್ದೇನೆ. ರಾಜ್ಯ ಚುನಾವಣಾ ಆಯೋಗದವರು ಕೂಡ ಕೇಂದ್ರ ಚುನಾವಣಾ ಆಯೋಗಕ್ಕೂ ಕಳಿಸಿದ್ದಾರೆ ಫೇಕ್ ವಿಡಿಯೋನ. ಜೊತೆಗೆ ಫೇಕ್ ಪತ್ರಿಕಾಗೋಷ್ಠಿಯ ಸುದ್ದಿ ವಿತ್ ಫೇಕ್ ಫೋಟೋ, ಅದನ್ನು ಕೂಡ ನಾನು ಏನು ಸುದ್ದಿ ಬಂದಿದೆ ಅದನ್ನು ಕೂಡ ರಾಜ್ಯ ಚುನಾವಣಾ ಆಯೋಗಕ್ಕೆ ಕಳಿಸಿದ್ದೀನಿ, ಅವರು ಕೇಂದ್ರಕ್ಕೆ ಕಳಿಸಿದ್ದಾರೆ. ಇಷ್ಟರೊಳಗೆ ಕೇಂದ್ರದಿಂದ ನನಗೆ ರಾಜ್ಯ ಚುನಾವಣಾ ಆಯೋಗದಿಂದ ನನಗೆ ಒಂದು ಉತ್ತರ ಬಂದಿದೆ, ಕೇಂದ್ರ ಚುನಾವಣಾ ಆಯೋಗಕ್ಕೆ ಕಳಿಸಿದ ಕಾಪಿ ಕೊಟ್ಟಿದ್ದಾರೆ. ಆದರೆ ಕೇಂದ್ರ ಚುನಾವಣಾ ಆಯೋಗದಿಂದ ನನಗಿನ್ನೂ ಕೂಡ ಉತ್ತರ ಬಂದಿಲ್ಲ. ಅದಕ್ಕೋಸ್ಕರ ನಾನು ಕೇಂದ್ರ ಚುನಾವಣಾ ಆಯೋಗಕ್ಕೂ ಕೂಡ ನಾನು ಒತ್ತಾಯ ಮಾಡ್ತೇನೆ, shivamogga ಲೋಕಸಭಾ ಕ್ಷೇತ್ರದಲ್ಲಿ ನಡೆದಿರೋಂಥ ಷಡ್ಯಂತ್ರ, ಮೋಸ, ಚುನಾವಣೆ ನಲ್ಲಿ ನಡೆದಂಥ ಮೋಸದ ಬಗ್ಗೆ ತಕ್ಷಣ ಅವರು ಕ್ರಮ ಕೈಗೊಳ್ಳಬೇಕು ಅಂತ ಇನ್ನೂ ನಾನು ಒತ್ತಾಯ ಮಾಡ್ತೇನೆ. ಇನ್ನು ಅಕಸ್ಮಾತ್ ಇನ್ನೂ ಅವರು ಒತ್ತಾಯ ಮಾಡಿದ್ದನ್ನು ಅಲ್ಲಿಂದ ಇನ್ನೂ ಕ್ರಮ ತಗೊಳ್ಳಿಲ್ಲ ಅಂತಂದರೆ ನಾನು ಇದು ಈ shivamogga ಲೋಕಸಭಾ ಕ್ಷೇತ್ರದ ಬಗ್ಗೆ ಕೋರ್ಟ್ಗೂ ಕೂಡ ಹೋಗೋನಿದ್ದೇನೆ.